ಮಹಾಭಾರತದೊಳಗ ವಿದುರ ಅಂತಕ್ಕಂಥವನು ಬಲಗಳ ಬಗ್ಗೆ ಒಂದಿಷ್ಟು ವಿವರಣೆಯನ್ನ ಮಾಡ್ತಾನೆ. ಸಾಮಾನ್ಯವಾಗಿ ಐದು ಬಲಗಳ ಬಗ್ಗೆ ವಿದುರ ಹೇಳ್ತಾನೆ. ಒಂದು ಬಾಹುಬಲ, ಮಂತ್ರಿ ಬಲ, ಧನಬಲ ಮತ್ತು ಸಂಬಂಧಿಕರು ಅಣ್ಣ ತಮ್ಮರ ಬಲ, ಇನ್ನೊಂದು ಬುದ್ಧಿ ಬಲ. ಈ ಐದು ಬಲಗಳ ಬಗ್ಗೆ ವಿದುರ ಹೇಳುವ ಸಂದರ್ಭದೊಳಗ ಈ ಐದು ಬಲದೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಬಲ ನಾವು ಅಂತಿರ್ತೀವಿ, ಏನ್ ಶ್ರೇಷ್ಠ ರೀ, ಏನ್ ಬಲ ಶ್ರೇಷ್ಠ ನಮಗ ಅಂತ. ಕೆಲವರು ಅಂತಿರ್ತಾರ ನಮ್ಮ ತೋಳ ಬಲ ಇದ್ರ ಶ್ರೇಷ್ಠ ರೀ. ಇನ್ನು ಕೆಲವರು ಅಂತಿರ್ತಾರ ನಮಗ ಧನ ಬಲ ಅಂದ್ರ ಸಾಕಷ್ಟು ಸಂಪತ್ತಿದ್ರ ಶ್ರೇಷ್ಠ ರೀ. ಇನ್ನು ಕೆಲವರು ಅಂತಿರ್ತಾರ ನಮಗ ಏನಿಲ್ರಿ ಮಂತ್ರಿಗಳಿದ್ರ ನಮಗ ಅದು ಶ್ರೇಷ್ಠ. ಇನ್ನು ಕೆಲವರಿಗೆ ಏನು ಅಂತಂದ್ರ ಇಲ್ರಿ ನಮ್ ಹಿಂದೆ ಬಹಳ ಮಂದಿ ಅಣ್ಣ ತಮ್ಮ ಅದಾರ, ಸಂಬಂಧಿಕರ ಅದಾರ, ಆ ಬಲನ ನಮಗ ದೊಡ್ಡದ್ರಿ, ಅದ ಶ್ರೇಷ್ಠ ಅಂತಕ್ಕಂಥವ್ರು ಇರ್ತಾರ. ನಮಗ ಅಣ್ಣ ತಮ್ಮರ ಅಷ್ಟು ಮಂದಿ ಇಷ್ಟು ಮಂದಿ ಅಂತ ಅಲ್ಲ, ನೂರು ಮಂದಿ ಇದ್ರು ಕೂಡ ಮಹಾಭಾರತದೊಳಗೆ ದುರ್ಯೋಧನ ಕೊನೆಗೆ ದುರ್ಮರಣವನ್ನು ಹೊಂದಲಿಕ್ಕೆ ಕಾರಣವಾಯಿತು. ಹಾಗಾದ್ರೆ ಮತ್ತೆ ಯಾವ ಮದ ಶ್ರೇಷ್ಠ ಅಂತಂದ್ರ ಐದು ಮದದೊಳಗ ನಮಗ ಬಾಹುಬಲನೂ ಶ್ರೇಷ್ಠ ಅಲ್ಲ, ಮಂತ್ರಿ ಬಲನೂ ಅಲ್ಲ, ಧನ ಬಲನೂ ಅಲ್ಲ, ಸಂಬಂಧಿಕರ ಬಲನೂ ಅಲ್ಲ. ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವ ಬಲ ಅಂತಂದ್ರ ಅದು ಬುದ್ಧಿ ಬಲ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಮನುಷ್ಯನಲ್ಲಿ ಬುದ್ಧಿ ಇತ್ತ ಮತಿಗೆ ಮಂಗಲ ಯಾವುದು ಅಂತಂದ್ರ ಬುದ್ಧಿನ ಮತಿಗೆ ಮಂಗಲ. ನಾವು ಸಾಕಷ್ಟು ಶಾಲಿ ಕಲ್ತಿರ್ತೀವಿ, ಶಾಲಿ ಕಲ್ತ ಬುದ್ಧಿವಂತರ ಅನ್ನಂಗಿಲ್ಲ ಅಂತ ತಿಳ್ಕೊಂಬಿಡ್ರಿ. ಮತ್ತೆ ಬುದ್ಧಿವಂತರು ಎದಕ್ಕಂತಾರಿ? ಏ ಬಾಳ ಶಾಲಿ ಓದ್ಯಾನ್ರಿ ಅವ, ಇಂಜಿನಿಯರ್ ಮಾಡ್ಯಾನ, ಡಾಕ್ಟರ್ ಮಾಡ್ಯಾನ, ಎಲ್ಲಾ ಮಾಡಿ ಫಸ್ಟ್ ರ್ಯಾಂಕ್ ರಾಜಿ ನೋಡ್ರಿ ಇಲ್ಲಿ ನೀವು. ಹಂಗಿದ್ರೆ ಏನ್ ಮಾಡೋದು? ಬುದ್ಧಿ ಅಂತಂದ್ರ ಮನುಷ್ಯ ಹೆಂಗ ಬದುಕಬೇಕು ಈ ಜೀವನದೊಳಗ, ಅವನಿಗೆ ಏನು ಬೇಕು ಅಂತಕ್ಕಂಥದ್ದು ತಾನೇ ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು. ಯಾವ್ದಾದ್ರೂ ಒಂದು ಸಂದರ್ಭ ಬತ್ತು ಅಂತಂದ್ರ ಅದನ್ನ ಎದುರಿಸ್ತಕ್ಕಂಥ ಶಕ್ತಿ ಅವನ ಬುದ್ಧಿಗಿತ್ತಂದ್ರ ಆ ಬಲ ಶ್ರೇಷ್ಠ ಅಂತ ಹೇಳ್ತಾರೆ. ಇಬ್ರು ಗೆಳೆಯರಿರ್ತಾರೆ. ಒಬ್ಬ ಬಹಳಷ್ಟು ಶ್ರೀಮಂತ, ಅವನ ಆಸ್ತಿ ಅಂತಸ್ತು ಹೊಲ ಮನಿ ಎಲ್ಲ ಬಹಳ ಇರ್ತದ, ಬಹಳ ಶ್ರೀಮಂತ. ಅವಂಗ ಇನ್ನೊಬ್ಬ ಗೆಳೆಯ ಇರ್ತಾನ, ಅವ ಏನು ಅಂತಾರ ಬಹಳ ಬಡವ, ಆದ್ರ ಬುದ್ಧಿಯೊಳಗ ಬಹಳ ಚುರುಕಿರ್ತಾನ. ಬಹಳ ಬಡವ, ಅವನಂತೇಳಿ ಏನು ಇರಂಗಿಲ್ಲ, ಒಂದೊಂದು ಅರ್ಬಿ ನಾಲ್ಕು ನಾಲ್ಕು ದಿವಸ ಹಾಕೋತಿರ್ತಾನ, ಅಷ್ಟು ಬಡವ ಇರ್ತಾನ. ಇವ್ರಿಬ್ರು ಸ್ನೇಹಿತರಾಗಿರ್ತಾರ. ಸುಮ್ ಹಂಗ ಕುಂತ, ಮತ್ ಹಂಗ ಕುಂತಾಗ ಏನಾರ ಮಾತಾಡಬೇಕಲ್ಲ, ಸುಮ್ ಕುಂದ್ರಂಗಿಲ್ಲ ಇವ್ರು. ಹಂಗ ಇಬ್ರು ಒಂದ್ ದಿವಸ ಸೇರಿದಾಗ ಏನ್ ಮಾಡಿದ್ರು, ಇಬ್ರು ಅಂತೇಳಿ ಮಾತಾಡ್ಕೋತ ಮಾತಾಡ್ಕೋತ ಇವ ಶ್ರೀಮಂತ ಅಂತಾನ, ಏ ನನ್ನಂತೇಳಿ ಹಣ ಆಸ್ತಿ ಎಲ್ಲ ಐತಿ, ನಾ ಬಾಳ ಶ್ರೇಷ್ಠ ಅಂತ ಇವ ಅಂದ. ಅದಕ್ಕೆ ಇವ ಬಡವ ಅದಾವ ಅಂತಾನ, ಅದೆಲ್ಲ ಏನ್ ತಗೋನಿಪ್ಪ, ನನ್ನಂತೇಳಿ ಬುದ್ಧಿ ಐತಿ, ನಾ ಬಹಳ ಚುರುಕದೀನಿ, ಬಹಳ ಶಾಲೆ ಅದೀನಿ, ನಾ ಶ್ರೇಷ್ಠ ಅಂತ ಇವ ಅಂದ. ಇಬ್ಬರು ನಡು ಹಿಂಗ ಜಗಳ ಹತ್ತಿ, ಇವ ನವ ನನ್ನಂತೇಳಿ ಹಣ ಐತಿ ನಾ ಶ್ರೇಷ್ಠ ನವ, ಇವ ನನ್ನಂತೇಳಿ ಬುದ್ಧಿ ಐತಿ ನಾ ಶ್ರೇಷ್ಠ ಅಂತ ನಾವು. ಈ ಇಬ್ಬರು ಜಗಳ ಏನಾಯ್ತು ಅಂತಂದ್ರ ಆ ರಾಜ್ಯದ ರಾಜನ ಹತ್ರ ಈ ಜಗಳ ಹೋತು.
ಹೋಗಿ ಇಬ್ಬರನ್ನ ಸ್ನೇಹಿತರು ನಿಂದ್ರಿಸಿದ್ರು. ಏನ್ರಪ್ಪ ನಿಮ್ದು ಅಂತ ರಾಜ ಕೇಳಿದ. ಏನಿಲ್ಲ ರಾಜ, ನಾನು ಬುದ್ಧಿಯೊಳಗೆ ಶಾಣೆ ಆದಿನಿ, ಅದಕ್ಕೆ ನಾ ಶ್ರೇಷ್ಠನಾಗತ್ತೀನಿ. ಇವ ನನ್ನ ಗೆಳೆಯ, ಇವ ಶ್ರೀಮಂತಿಕೆ ಐತಿ, ಇವ ಶ್ರೇಷ್ಠ ಇವ ಅನ್ನಾಕತ್ತಾನ. ನೀವ ರಾಜ ಆದ್ರಿ, ನೀವ ಒಂದ್ ತೀರ್ಮಾನ ಮಾಡ್ರಿ ಯಾರು ಶ್ರೇಷ್ಠ ಇಬ್ರೊಳಗ ಅಂತ. ಆಗ ರಾಜ ಇನ್ನೇನ್ ಹೇಳ್ಬೇಕು ಅನ್ನೋದ್ರದಾಗ ಮಂತ್ರಿ ಇದ್ದ ಮೊದಲು. ಮಂತ್ರಿಗಳು ರಾಜನ್ಕಿಂತ ಶಾಣೆ ಇರ್ತಾರೆ ಮಂತ್ರಿಗಳು. ಮಂತ್ರಿ ಅಂದ, ರಾಜ ಇವ್ರಿಗೆ ಹಿಂಗ್ ಉತ್ತರ ಕೊಡೋದು ಬೇಡ, ನಾವು ಅವ್ರಿಗೆ ಉತ್ತರ ಅವರ ತಗೊಳ್ಳಿ, ನಾವ್ ಇವ್ರಿಗೆ ಹೇಳೋದು ಬೇಡ. ಹೆಂಗ ಅಂದ. ಏನಿಲ್ಲ, ಅದಕ್ಕೆ ಗೊತ್ತಿಲ್ಲ ಅಂತ ಉಪಾಯ ಐತಿ, ನಾ ಮಾಡ್ತೀನಿ ಅಂದ ಮಂತ್ರಿ. ಆಯ್ತಪ್ಪ ಮಾಡು. ಆಗ ಮಂತ್ರಿ ಒಂದು ಪತ್ರ ಬರದ. ಆ ಪತ್ರ ಬರೆದ ಒಬ್ಬ ಸೈನಿಕನ ಕರೆದು ಹೇಳ್ತಾನ, ನೋಡಪ್ಪ ಈ ಸೈನಿಕ ಈ ಪತ್ರ ತಗೋ, ಇವ್ರಿಬ್ಬರನ್ನ ಕರ್ಕೊಂಡ್ ಏನ್ ಮಾಡು, ನಮ್ಮ ರಾಜ್ಯ ಬಿಟ್ಟ ಬೇರೆ ರಾಜ್ಯಕ್ಕ ಇವ್ರನ್ನ ಕರ್ಕೊಂಡ್ ಹೋಗು, ಕರ್ಕೊಂಡೋಗಿ ಈ ಪತ್ರ ಆ ರಾಜ್ಯದ ರಾಜ ಕೊಟ್ಟ ನೀ ಬಂದ್ಬಿಡು ಅಂದ. ನಿಮಗ ಅಲ್ಲೇ ಗೊತ್ತಾಗತ್ತೆ ಯಾವ ಶ್ರೇಷ್ಠ ಅಂತಕ್ಕಂಥದ್ದು ಅಂತ ಹೇಳಿದ. ಆಯ್ತಂತ ಇಬ್ಬರನ್ನ ಕಳಿಸಿದ್ರು. ಅವನ ಜೋಡ ಒಬ್ಬ ಸೈನಿಕನ ಪತ್ರ ಕೊಟ್ಟು ಕಳಿಸಿದ್ರು. ಆ ರಾಜ್ಯ ಬಿಟ್ರು, ಬೇರೆ ರಾಜ್ಯಕ್ಕೆ ಹೋದ್ರು. ಆ ರಾಜ್ಯದ ರಾಜನಂತೇಳಿ ಹೋದ್ರು. ಸೈನಿಕ ಏನ್ ಮಾಡಿದ, ಏನು ಪತ್ರ ಇತ್ತೋ ಆ ರಾಜನ ಕೈಯಾಗಿಟ್ಟು ಇವ್ರನ್ನ ಇಬ್ಬರನ್ನ ಮುಂದೆ ನಿಂದಿರ್ಸಿ ಬಂದ್ಬಿಟ್ಟವ. ಅವ ರಾಜ ಮತ್ತ ಬೇರೆ ರಾಜ್ಯದ ಪತ್ರ ಕೊಟ್ಟಾನಂತ ತೆಗೆದು ಓದ್ಬೇಕಲ್ಲ, ಅವ ತೆಗೆದು ಓದಿದ. ಇವ ಮಂತ್ರಿ ಅದ್ರೊಳಗೆ ಏನು ಬರ್ದಿದ್ದ ಅಂತಂದ್ರ, ಇನ್ನು ಮೂರು ದಿವಸದೊಳಗೆ ಇವ್ರಿಬ್ಬರನ್ನ ಗಲ್ಲಿಗೇರ್ಸಿರಿ ಅಂತ ಬರ್ದಿದ್ದ. ಏನ್ ಬರ್ದಿದ್ದ? ಇನ್ನು ಮೂರು ದಿವಸನ್ಯಾಗ ಇವ್ರಿಬ್ಬರನ್ನ ಗಲ್ಲಿಗೇರ್ಸ್ರಿ ಅಂತ ಬರ್ದಿದ್ದ. ಏ ನಿಮ್ ರಾಜ ಹಿಂಗ್ ಬರ್ದಾನ, ನಿಮ್ಮನ್ನ ಮೂರು ದಿವಸನ್ಯಾಗ ಗಲ್ಲಿಗೇರಿಸ್ಬೇಕಂತ, ಇನ್ ಮೂರು ದಿವಸನ್ಯಾಗ ನಿಮ್ಮನ್ನ ಗಲ್ಲಿಗೇರಿಸ್ತೀವಿ ಅನ್ಕತ್ ಇವ್ರು ಶರಮನೆಗೆ ಹಾಕ್ರಿ ಅಂತ ಹಾಕಿದ್ರು. ಹಾಕಿದ್ರೆ ಶರಮನೆಗೆ ಇಬ್ರು ಶರಮನೆ ಉಳಿದ್ರ ದಿನ ಏನೋ ತಿನ್ನಾಕ ಕೊಡ್ತಿದ್ರು. ಆಗ ಬುದ್ಧಿವಂತ ಅಂದಂತ, ಅಲ್ಲಪ್ಪ ಗೆಳೆಯ, ನಿನ್ನಂತಲ್ಲಿ ಅಷ್ಟು ಆಸ್ತಿ ಐತಿ, ಅಂತಸ್ತು ಐತಿ, ಶ್ರೀಮಂತಿಕೆ ಐತಿ, ಹಣ ಐತಲ್ಲ, ಮತ್ತೆ ಹೆಂಗಾರ.
ಸರ್ ಸರ್ ಇನ್ನೂ.